ನಮಸ್ಕಾರ ವೀಕ್ಷಕರೇ, Be Happy GOLD channel ವೀಕ್ಷಕರಿಗೆ ತುಂಬು ಹೃದಯದ ಆತ್ಮೀಯ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಎರಡು ಸಾವಿರದ ಇಪ್ಪತ್ತೈದರ ಸೆಪ್ಟೆಂಬರ್ ತಿಂಗಳದ ಕನ್ಯಾ ರಾಶಿಯ ಮಾಸ ಭವಿಷ್ಯವನ್ನು ತಿಳಿದುಕೊಳ್ಳೋಣ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ವೀಕ್ಷಕರೇ, ಕನ್ಯಾ ರಾಶಿ ನೋಡಿ, ಕನ್ಯಾ ರಾಶಿಯಲ್ಲಿ ಗ್ರಹಗಳ ಗೋಚಾರದ ಫಲಾಫಲವನ್ನು ಫಸ್ಟ್ ತಿಳ್ಕೋಬೇಕು. ಕನ್ಯಾ ರಾಶಿಯಲ್ಲಿ ಕುಜ, ಕುಂಭದಲ್ಲಿ ರಾಹು, ಹಾಗೆ ಕುಂಭದಲ್ಲಿ ಚಂದ್ರ, ಹಾಗೆ ಮೀನದಲ್ಲಿ ಶನಿ, ಮಿಥುನದಲ್ಲಿ ಗುರು, ಹಾಗೆ ಕರ್ಕಾಟಕದಲ್ಲಿ ಶುಕ್ರ, ಹಾಗೆ ಸಿಂಹರಾಶಿಯಲ್ಲಿ ರವಿಗ್ರಹ, ಬುಧಗ್ರಹ ಮತ್ತು ಕೇತುಗ್ರಹ, ಹೀಗೆ ಇವೆಲ್ಲವೂ ಕೂಡ ಇರುವಂಥದ್ದು. ಹೀಗೆ ಈ ಥರದ ಒಂದಷ್ಟು ಫಲಾಫಲಗಳನ್ನು ನಾವು ಚಿಂತನೆಯನ್ನು ಮಾಡಬೇಕಾದ್ರೆ ನೋಡಿ, ಕನ್ಯಾ ರಾಶಿಯವರಿಗೆ ಸಪ್ತಮಾಧಿ ಪತಿ ಅಂದರೆ ಏಳನೇ ಮನೆ, ಕನ್ಯಾ ರಾಶಿಯಿಂದ ಏಳನೇ ಮನೆ ಶನಿ ಹೇಳ್ತಕ್ಕಂಥದ್ದು. ವ್ಯವಹಾರದಲ್ಲಿ ಶತ್ರುಗಳು ಇರ್ತವೆ ಹೇಳ್ತಕ್ಕಂಥದ್ದು. ನೀವು ದೊಡ್ಡ ದೊಡ್ಡ ಮಟ್ಟದ ವ್ಯವಹಾರಗಳನ್ನು ಮಾಡ್ತಿರ್ತೀರಿ, ಸಣ್ಣ ವಿಚಾರಕ್ಕೆ ಆ ವ್ಯವಹಾರ ತಪ್ಪು ಹೋಗುತ್ತೆ, ಸಣ್ಣ ವಿಚಾರಕ್ಕಾಗಿ ಆ ವ್ಯವಹಾರ ಕೈ ತಪ್ಪು ಹೋಗುವಂಥದ್ದು ಹೇಳ್ತ, ಕೈಗೆ ಬಂದ ತುತ್ತು ಬಾಯಿಗೆ ಬರ್ತಾ ಇಲ್ಲಲ್ಲ ಹೇಳ್ತಕ್ಕಂಥದ್ದು ಕೂಡ ಹೇಳುತ್ತೆ ಕನ್ಯಾ ರಾಶಿಯವರಿಗೆ. ಹಾಗೆ ಇನ್ನು ಕನ್ಯಾ ರಾಶಿಯವರಿಗೆ ಸ್ವಲ್ಪ ವಾಮಾಚಾರದ ಪ್ರಯೋಗ, ಮಾಟ ಮಂತ್ರ ಪ್ರಯೋಗ ಕೂಡ ಆಗುತ್ತೆ. ಯಾಕೆಂದರೆ ಸ್ತ್ರೀಯರಿಂದ ತುಂಬ ತೊಂದರೆಗಳು ಅನುಭವಿಸ್ತಾ ಇರ್ತೀರಿ. ಹಣಕಾಸಿನ ವಿಚಾರ ಹೇಳ್ತಕ್ಕಂಥದ್ದು, ಹತ್ತಿಪ್ಪತ್ತು ಲಕ್ಷ ಯಾರಿಗೋ ಕೊಟ್ಟಿರ್ತೀರಿ, ಆ ದುಡ್ಡು ನಿಮಗೆ ಕೈಗೆ ವಾಪಸ್ಸು ಬರ್ತಾ ಇಲ್ಲಲ್ಲ ಹೇಳ್ತಕ್ಕಂಥದ್ದು ಕೂಡ ಸೂಚಿಸುತ್ತಾ ಇದೆ. ಹಾಗೆ ಅಲ್ಲ, ಇದರ ಜೊತೆಗೆ ಮಕ್ಕಳ ವಿವಾಹ ಆಗ್ತಾ ಇಲ್ಲಲ್ಲ. ನಿಮ್ಮ ಮನೆಯಲ್ಲಿ ಹೆಣ್ಣು ಮಕ್ಕಳು ಇರ್ತಾರೆ, ಆ ಹೆಣ್ಣು ಮಕ್ಕಳಿಗೆ ಎಷ್ಟೋ ವರವನ್ನು ಹುಡುಕಿದರೂ ಕೂಡ ವಿವಾಹ ಆಗ್ತಾ ಇಲ್ಲ ಹೇಳ್ತಕ್ಕಂಥದ್ದು ಕೂಡ ತಿಳಿಸ್ತಾ ಇರುತ್ತೆ ಜಾತಕದಲ್ಲಿ, ಗೋಚಾರದ ಫಲದಲ್ಲಿ. ಯಾಕೆ ಆಗ್ತಾ ಇಲ್ಲ ಅಂತಂದರೆ ಏನೋ ಒಂದು ರೀತಿಯ ಈ ವಾಮಾಚಾರ ಪ್ರಯೋಗಗಳು ಕೂಡ ಇರುವುದರಿಂದ ತುಂಬ ಹಣಕಾಸಿನ ತೊಂದರೆ, ಕುಟುಂಬದಲ್ಲಿ ನೆಮ್ಮದಿ ಇಲ್ಲ, ಮಕ್ಕಳಿಗೆ ವಿವಾಹವೂ ಕೂಡ ಆಗ್ತಾ ಇಲ್ಲಲ್ಲ ಹೇಳತಕ್ಕಂಥದ್ದು ಕೂಡ ಹೇಳುತ್ತೆ. ಹಾಗೆ ಇನ್ನು ಮಿಥುನ ರಾಶಿಯಲ್ಲಿ ಗುರು ಹೇಳ್ತಕ್ಕಂಥವನು ಅಂದರೆ ಈ ಗುರುಗ್ರಹವು ಏನಾಗುತ್ತೆ, ಕೆಲವೊಂದಷ್ಟು ಸಂದರ್ಭದಲ್ಲಿ ಯೋಗ ಯೋಗಗಳು ಚೆನ್ನಾಗಿದ್ದು ದಶಾ ಸಂಧಿಗಳು ಇದ್ದರೂ ಕೂಡ ಒಂದಷ್ಟು ತಾಪತ್ರಯಗಳನ್ನು ಹುಟ್ಟಿಕೊಳ್ತವೆ ಹೇಳ್ತಕ್ಕಂಥದ್ದು, ಒಂದಷ್ಟು ತೊಂದರೆಗಳನ್ನು ಕೂಡ ಕೊಡ್ತಕ್ಕಂಥದ್ದು ಹೇಳ್ತಕ್ಕಂಥದ್ದು. ಹಾಗಾಗಿ ಆ ಗುರುವಿನ ಒಂದು ಕೃಪೆ ಕೂಡ ಒಂದು ಪರಿಪೂರ್ಣವಾಗಿ ನೆರವೇರ್ತಾ ಇರ್ತಕ್ಕಂಥದ್ದು. ಇನ್ನು ವ್ಯಯದಲ್ಲಿ ರವಿ ಮತ್ತು ಬುಧ ಮತ್ತು ಕೇತು ಮೂರು ಗ್ರಹಗಳು ಕೂಡ ನಷ್ಟ ಸ್ಥಾನದಲ್ಲಿದ್ದಾರೆ. ನೀವು ವ್ಯವಹಾರವನ್ನು, ಉದ್ಯೋಗವನ್ನು, ಯಾವುದೋ ಒಂದು ಬಿಸ್ನೆಸ್ಸನ್ನು ಮಾಡ್ಕೊಂಡಿರ್ತೀರಿ ಅಥವಾ ಬಿಸ್ನೆಸ್ಗೆ ಸಂಬಂಧಪಟ್ಟಂಥ ಹಣವನ್ನು ಹೂಡಿಕೆ ಮಾಡಿರ್ತೀರಿ ಹೇಳ್ತಕ್ಕಂಥದ್ದು, ಅಲ್ಲಿ ನಿಮಗೆ ನಷ್ಟವನ್ನು ಕೋರ್ತಾ ಇರುತ್ತೆ ಅಂತ ಕೂಡ ಹೇಳಲ್ಪಡುತ್ತೆ.
ಬರಬೇಕಾಗಿರ್ತಕ್ಕಂಥ ಕೆಲವೊಂದಷ್ಟು ಸಂದರ್ಭದಲ್ಲಿ ಹಣ ನಷ್ಟ ಆಗತ್ತೆ. ಜಾಸ್ತಿ ಕೊಡುವಂಥ ಸಂದರ್ಭದಲ್ಲಿ ಕಡಿಮೆ ಕೊಟ್ಟು ಕೈ ಮುಗಿದು ಬಿಡ್ತಾರೆ ಹೇಳ್ತಕ್ಕಂಥದ್ದು. ಯಾಕೆಂದರೆ ನಿಮಗೊಂದು ಸಿಂಪತಿ, ಸೆಂಟಿಮೆಂಟನ್ನು ತೋರಿಸಿ ನಿಮಗೆ ಏನೋ ಒಂದು ರೀತಿಯಾಗಿ ಮಂಕು ಬೂದಿ ಇರ್ತಕ್ಕಂಥದ್ದು, ನಿಮ್ಮ ಮೈಂಡನ್ನು ಬ್ಲಾಕ್ ಮಾಡ್ತಕ್ಕಂಥದ್ದು, ನಿಮಗೆ ಒಳ್ಳೆ ರೀತಿಯಲ್ಲಿ ಮಾತನಾಡಲಿಕ್ಕೆ ಆಗ್ತಾರೆ. ತುಂಬ ಚೆನ್ನಾಗಿ ಸ್ಟ್ರಾಂಗ್ ಇದ್ದವ್ರು ತಕ್ಕಂಥವ್ರು, ವ್ಯವಹಾರದಲ್ಲಿ ಬುದ್ಧಿವಂತಿಕೆಯಲ್ಲೆಲ್ಲ ತುಂಬ ಚೆನ್ನಾಗಿದ್ದವರು, ಎದುರುಗಡೆ ನಿಮ್ಮ ಶತ್ರುಗಳು ಬಂದಾಗ ನಿಮಗೆ ಮಾತೇ ಬರಲ್ಲ ಹೇಳತಕ್ಕಂಥದ್ದು. ಹೀಗೆ ಈ ಥರದ ಒಂದಷ್ಟು ಸಮಸ್ಯೆಗಳು ಎದುರಾಗ್ತಾ ಇರುತ್ತೆ ಕನ್ಯಾ ರಾಶಿಯವರಿಗೆ. ಹಾಗೆ ಇನ್ನು ವ್ಯವಹಾರ ಕ್ರೀಡಾ ಸಾಮಗ್ರಿಗಳ ವ್ಯವಹಾರ ಕ್ಷೇತ್ರ ಇರ್ಬೋದು ಅಥವಾ ಕ್ರೀಡಾ ಸಾಮಗ್ರಿಗಳ ವ್ಯವಹಾರ ಇರ್ಬೋದು, ವ್ಯವಹಾರದಲ್ಲಿ ಹೆಚ್ಚೆಚ್ಚು ಲಾಭವನ್ನು ತಂದು ಕೊಡ್ತಾ ಇರುತ್ತೆ. ಹಾಗೆ ಕೃಷಿಕರಿಗೆ ಒಳ್ಳೆಯ ಲಾಭವನ್ನು ತಂದುಕೊಡುತ್ತೆ. ಹೈನುಗಾರಿಕೆಯಲ್ಲಿ ಕೂಡ ಹೆಚ್ಚು, ಹಾಲು, ಬೆಣ್ಣೆ, ತುಪ್ಪ, ತೈಲ ವ್ಯವಹಾರದಲ್ಲಿ ಕೂಡ ಹೆಚ್ಚು ಲಾಭವನ್ನು ತಂದುಕೊಡುತ್ತೆ. ಪೆಟ್ರೋಲ್ ಉದ್ಯಮದಲ್ಲಿ ಕೂಡ ಹೆಚ್ಚು ಲಾಭವನ್ನು ತಂದುಕೊಡುತ್ತೆ ಹೇಳ್ತಕ್ಕಂಥದ್ದು. ಇನ್ನು ದೇಶ ಕಾಯುವಂತಹ ಸೇವಕರು ಇರ್ಬೋದು, ಸೈನಿಕರು ಇರ್ಬೋದು, ಅಲ್ಲಿ ಯಂತ್ರೋಪಕರಣಗಳ ವ್ಯವಹಾರ, ಈ ಥರದ ಒಂದಷ್ಟು ವ್ಯವಹಾರದಲ್ಲಿ ಕೂಡ ಹೆಚ್ಚು ಲಾಭವನ್ನು ತಂದು ಕೊಡುತ್ತಾ ಇರುತ್ತೆ ಅಂತ ಕೂಡ ಹೇಳಲ್ಪಡುತ್ತೆ ಕನ್ಯಾ ರಾಶಿಯವರಿಗೆ ಸೆಪ್ಟೆಂಬರ್ ತಿಂಗಳಲ್ಲಿ. ಇನ್ನು ಮಹಾರಾಜಯೋಗ ಅಂದರೆ ಸೆಪ್ಟೆಂಬರ್ ತಿಂಗಳದ ಕೊನೆಯ ವಾರದಲ್ಲಿ ಒಂದು ರಾಜಯೋಗ ಪ್ರಾರಂಭವಾಗುತ್ತೆ. ಇಲ್ಲಿ ನಿಮಗೆ ಕೋಟ್ಯಾಧೀಶ್ವರ ಆಗುವಂತಹ ಒಂದು ಯೋಗ ಕೂಡ ನಿಮಗೆ ಪ್ರಾಪ್ತಿ ಆಗುತ್ತೆ. ನಿಮ್ಮ ದಶಾಸಂಧಿ ಕೂಡ ತುಂಬ ಬಹಳ ಬಹಳ ಇಂಪಾರ್ಟೆಂಟ್ ಆಗ್ತಾ ಇರುತ್ತೆ. ವೀಕ್ಷಕರೇ, ಇನ್ನು ಹಲವಾರು ರೀತಿಯಲ್ಲಿ ನಾವು ಚಿಂತನೆಯನ್ನು ಮಾಡಲೇಬೇಕು. ಇದನ್ನೆಲ್ಲ ಚಿಂತನೆ ಮಾಡಲಿಕ್ಕೆ ನಿಮ್ಮ ಹೆಸರು, ಡೇಟ್ ಆಫ್ ಬರ್ತು, ಭಾವಚಿತ್ರ ಇದನ್ನೆಲ್ಲ ನಮಗೆ ವಾಟ್ಸಾಪ್ ಮೂಲಕ ಮೆಸೇಜ್ ಮಾಡಿ ಕಳಿಸಿ ಅಂತ ಹೇಳ್ತಾ, ಈ ವಿಡಿಯೋ ನಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಶುಭವಾಗಲಿ, ಮಂಗಲವಾಗಲಿ.